ಸರಿ ಮಾಡ್ಲಿಕ್ಕಾಗತ್ತೆ. ಬೀಟ್ರೂಟ್ ವಿತ್ ಇನ್ ಸೆಕೆಂಡ್ಸ್ ಅಲ್ಲಿ ಆಗೋಗುತ್ತೆ. ಇಡಿನೇ ಹಾಕಿದೆ, ಕ್ಲೋಸ್ ಮಾಡಿ ಐದರಿಂದ ಆರು ಸೆಕೆಂಡ್ ಇದನ್ನ ಪುಷ್ ಮಾಡಿ. ನೀವು ಮಾಡಿರೋಂಥ, ನೀವು ನೋಡಿರೋಂಥ ಆನ್ಲೈನ್ ಪ್ರಾಡಕ್ಟ್, ಆಫ್ಲೈನ್ ಪ್ರಾಡಕ್ಟ್ ಯಾವುದೇ ಆಗಿರ್ಬೋದು, ಆದರೆ ಇಷ್ಟು ಫಾಸ್ಟಾಗಿ ಪುಡಿ ಆಗೋಂಥದ್ದು ಯಾವುದೂ ಇಲ್ಲ. ವಿತ್ ಇನ್ ಸೆಕೆಂಡ್ ಸಾಕು. ಇದು ಇಂಡಿಯನ್ ಮೇಡ್. ನೀವೆಲ್ಲೇ ತೆಗಿಬೇಕಾದ್ರೆ ದಯವಿಟ್ಟು ಪಿಕ್ಚರ್ ನೋಡಿ ತೆಗಿಬೇಡಿ, ಪ್ರಾಡಕ್ಟ್ ನೋಡ್ಬಿಟ್ಟು ಯೂಸ್ ಮಾಡಿ. I S O certified ಆಗಿದೆ. ಇದು ಪಾಲಿಕಾರ್ಬೋನೇಟ್ ಕಂಟೈನರ್ ಜೊತೆಗೆ ಅನ್ಬ್ರೇಕಬಲ್ ಆಗಿದೆ. Pure Indian product, Rajkot, Gujarat. ಎಲ್ಲೇ ತೆಗೀರಿ, ಸ್ವದೇಶಿ ತೆಗೀರಿ. Thank you sir.
Friends, ನಮಸ್ತೆ, ನಮಸ್ಕಾರಗಳು. ಮೊನ್ನೆ ನಮ್ಮ ತೊಕ್ಕೊಟ್ಟಿನಲ್ಲಿ ಉಳ್ಳಾಲ ಕೃಷಿ ಉತ್ಸವ ಹಾಗೂ ದೇಸಿ ಆಹಾರ ಮೇಳ ಆಗಿತ್ತು. ಸೊ ನಾನು ಸಹ ಹೋಗಿದ್ದೇನೆ. ನೋಡಿ, ಉಳ್ಳಾಲ ಕೃಷಿ ಉತ್ಸವ ಮತ್ತು ದೇಸಿ ಆಹಾರ ಮೇಳ, ಜನ ತುಂಬ ಇದ್ದಾರೆ ಆಯಿತಾ. ಇಲ್ಲಿ ವಿವಿಧ ಬಗೆಯ ತರಕಾರಿ ಗಿಡಗಳು, ದೇಸಿ ಉತ್ಪನ್ನಗಳು, ಹೂ ಗಿಡಗಳು, ಬೇರೆ ಬೇರೆ ಜಾತಿಯ ತರಕಾರಿ ಗಿಡಗಳು ಎಲ್ಲ ಇದೆ. ನಿಮಗೆ ಇವತ್ತು ಎಲ್ಲ ತೋರಿಸ್ತೀನಿ. ಹಾಗೂ ಇಲ್ಲಿ ಕೋಳಿ ಸಾಕಣೆ, ಬೇರೆ ಬೇರೆ ಜಾತಿಯ ಪಕ್ಷಿಗಳು, ಗಿಳಿಗಳು ಎಲ್ಲ ಸಹ ಇದೆ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ಉಂಟಲ್ವಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬನ್ನಿ ಹೋಗುವ. ನೋಡಿ, ಇಲ್ಲಿ ತರಕಾರಿ ಗಿಡಗಳು ಮತ್ತು ಅದರ ಬೀಜಗಳು ಸಹ ಉಂಟು. ಮತ್ತು ಇವರ ಹತ್ರ ತರಕಾರಿ ಬೀಜ ಹಾಗೂ ಹೂವಿನ ಗಿಡದ ಬೀಜಗಳು, ಅದರ ಗಡ್ಡೆಗಳು. ನೋಡಿ, ಈ ಹೂವಿನ ಗಿಡದ ಗೆಡ್ಡೆಗಳು ಎಲ್ಲ ಸಹ ಇವರ ಹತ್ರ ಸಿಗ್ತಾ ಇತ್ತು. ಸೊ ಫ್ರೆಂಡ್ಸ್, ಈ ಕೃಷಿ ಮೇಳ ಮೂರು ದಿನ, ಅಂದರೆ ಎಂಟು ಒಂಬತ್ತು ಹತ್ತು, ನವೆಂಬರ್ ಎಂಟು ಒಂಬತ್ತು ಹತ್ತು, ಮೂರು ದಿನ ಆಯ್ತಾಯ್ತಾ. ಸೊ ಒಳ್ಳೆ ಜನ ಸೇರಿದ್ದಾರೆ, ಒಳ್ಳೆ ರೆಸ್ಪಾನ್ಸ್. ನೋಡಿ, ರ್ಯಾಡಿಶ್ ತರಕಾರಿ ಸಸಿಗಳು, ರ್ಯಾಡಿಶ್, ಬೀಟ್ರೂಟ್, ನೋಡಿ ಬೇರೆ ಎಲ್ಲ ಸಹ ಇದೆ. ನೋಡಿ, ಎಲ್ಲ ಬಗೆಯ ಮಣ್ಣಿನ ಮಡಕೆಗಳು, ನೀರು ಕುಡಿಯುವ ಪಾಟ್, ಮಣ್ಣಿನ ಪಾಟ್ ಎಲ್ಲ ಇದೆ ನೋಡಿ. ನೋಡಿ, ಮತ್ತೆ ತುಳಸಿ ಕಟ್ಟೆ. ಫ್ರೆಂಡ್ಸ್, ಬನ್ನಿ ಮೇಲೆ ಹೋಗುವ. ಮೇಲೆ ಬೇರೆ ಬೇರೆ ಸ್ಟಾಲ್ಗಳುಂಟು. ಫ್ರೆಂಡ್ಸ್, ಈ ಕೃಷಿ ಮೇಳ ಆಹಾರ ಉತ್ಸವ ಆಗಿದ್ದು ನಮ್ಮ ತೊಕ್ಕೊಟ್ಟಿನಲ್ಲಿರುವ ಗಟ್ಟಿ ಸಮಾಜ ಹಾಲಲ್ಲಿ. ನೋಡಿ, ಗಟ್ಟಿ ಸಮಾಜ ಭವನ. ನೋಡಿ, ಕೊಕೊನಟ್ ಗುರು ಅವರ ಸ್ಟಾಲ್, ಬೇರೆ ಬಗೆಯ ಕೊಕೊನಟ್ ಆಯಿಲ್ ಮತ್ತು ತಿಂಡಿ ಸಹ ಇದೆ ಅವ್ರದ್ದು. ನೋಡಿ, ಇವ್ರದ್ದು ಮನೆಯಲ್ಲಿ ಮಾಡಿರೋಂಥ ಹಪ್ಪಳ, ಜೇನು, ಸಂಡಿಗೆ ಎಲ್ಲ ಇದೆ. ಇವರು ಕೂಡ ತುಂಬ ಫೇಮಸ್. ನೋಡಿ, ಆದಿತ್ಯ ಹರ್ಬಲ್ ಆಯುರ್ವೇದಿಕ್ ಪ್ರಾಡಕ್ಟ್ಸ್. ಇವರ ಹತ್ರ ಬೇರೆ ಬೇರೆ ಬಗೆಯ ಕಾಫ್ ಸಿರಪ್ಸ್, ಮನೆಯಲ್ಲಿ ಮಾಡುವಂಥ ಆಯುರ್ವೇದಿಕ್ ಔಷಧಿಗಳು ಎಲ್ಲ ಸಿಗ್ತದೆ. ನೋಡಿ, ಉಪ್ಪಿನಕಾಯಿ. ನೋಡಿ, ಪ್ರಕೃತಿ ಹೋಮ್ ಪ್ರಾಡಕ್ಟ್ಸ್ ಅವರ ಬೇರೆ ಬೇರೆ ಬಗೆಯ ಜ್ಯೂಸ್ಗಳು, ಉಪ್ಪಿನಕಾಯಿ ಎಲ್ಲ ಇದೆ. ನೋಡಿ, ಇದು ಖಾದಿ ಶರ್ಟ್, ಪ್ಯೂರ್ ಖಾದಿ ಬಟ್ಟೆಗಳು.
ನೋಡಿ, ಮನೆಯಲ್ಲಿ ಮಾಡಿದಂಥ ಬನಾನಾ ಚಿಪ್ಸ್, ಬಾಳೆಕಾಯಿಯ ಚಿಪ್ಸ್ ಹಾಗೂ ಬೇರೆ ಸಹ ತಿಂಡಿ ಸಹ ಇದೆ ಇಲ್ಲಿ ಈ ಸ್ಟಾಲಲ್ಲಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲೊಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ ಆಯ್ತಾ, ಚಾಪರ್ ಮ್ಯಾನ್. ಇವರೊಬ್ಬರೇ ಚಾಪರ್ ಮಾರ್ತಾರೆ, ತರಕಾರಿ ಕಟಿಂಗ್ ಮಾಡುವಂಥ ಒಂದು ಚಾಪರ್. ನೋಡಿ ಎಷ್ಟು ಮಾತಾಡ್ತಾರೆ ಅಂತ.
ಸರಿ ಮಾಡ್ಲಿಕ್ಕಾಗತ್ತೆ. ಬೀಟ್ರೂಟ್ ವಿತ್ ಇನ್ ಸೆಕೆಂಡ್ಸ್ ಅಲ್ಲಿ ಆಗೋಗುತ್ತೆ. ಇಡಿನೇ ಹಾಕಿದೆ, ಕ್ಲೋಸ್ ಮಾಡಿ ಐದರಿಂದ ಆರು ಸೆಕೆಂಡ್ ಇದನ್ನ ಪುಷ್ ಮಾಡಿ. ನೀವು ಮಾಡಿರೋಂಥ, ನೀವು ನೋಡಿರೋಂಥ ಆನ್ಲೈನ್ ಪ್ರಾಡಕ್ಟ್, ಆಫ್ಲೈನ್ ಪ್ರಾಡಕ್ಟ್ ಯಾವುದೇ ಆಗಿರ್ಬೋದು, ಆದರೆ ಇಷ್ಟು ಫಾಸ್ಟಾಗಿ ಪುಡಿ ಆಗೋಂಥದ್ದು ಯಾವುದೂ ಇಲ್ಲ. ವಿತ್ ಇನ್ ಸೆಕೆಂಡ್ ಸಾಕು. ಇದು ಇಂಡಿಯನ್ ಮೇಡ್. ನೀವೆಲ್ಲೇ ತೆಗಿಬೇಕಾದ್ರೆ ದಯವಿಟ್ಟು ಪಿಕ್ಚರ್ ನೋಡಿ ತೆಗಿಬೇಡಿ, ಪ್ರಾಡಕ್ಟ್ ನೋಡ್ಬಿಟ್ಟು ಯೂಸ್ ಮಾಡಿ. I S O certified ಆಗಿದೆ. ಇದು ಪಾಲಿಕಾರ್ಬೋನೇಟ್ ಕಂಟೈನರ್ ಜೊತೆಗೆ ಅನ್ಬ್ರೇಕಬಲ್ ಆಗಿದೆ. Pure Indian product, Rajkot, Gujarat. ಎಲ್ಲೇ ತೆಗೀರಿ, ಸ್ವದೇಶಿ ತೆಗೀರಿ. Thank you sir.
Friends, ನೋಡಿದ್ರಲ್ವಾ, ಇವರು ತುಂಬ ಮಾತಾಡ್ತಾರೆ ಆಯ್ತಾ, ಮಾತಾಡ್ತಾ ಇರ್ತಾರೆ, ಅಷ್ಟೇ ತರಕಾರಿ ಕಟ್ ಮಾಡ್ತಾ ಇರ್ತಾರೆ. ನೋಡಿ, ಮತ್ತೆ ತೋರಿಸ್ತೀನಿ.
One two three four five. ಇದು ಸಾಂಬಾರ್ಗೆ ಒಗ್ಗರಣೆ ಕೊಡ್ಲಿಕ್ಕೆ ಉದ್ದ ಉದ್ದನೆ ಕಟಿಂಗ್ ಆಗಿದೆ. ಓಕೆ, ಇನ್ನ ವಡೆ, ಬೋಂಡ, ರೊಟ್ಟಿ, ಆಮ್ಲೆಟ್, ಎಗ್ ಬುರ್ಜಿಗೆ ಬೇಕಿದ್ರೆ ಐದರಿಂದ ಆರು ಸೆಕೆಂಡ್ ಇದನ್ನ ಕಂಟಿನ್ಯೂಸ್ಲಿ ಪುಷ್ ಮಾಡಿಬಿಟ್ರೆ ಸಾಕು, ಆಗೋಗಿದೆ. ಆ ಟಾಯ್ನ್ ಎಳೆಯೋದಿತ್ತಲ್ಲ, ಅದು ಯಾವಾಗ ತುಂಡಾಗ್ಬೋದು ಗೊತ್ತಿಲ್ಲ, ಆದ್ರೆ ಇದರಲ್ಲಿ ತುಂಡಾಗೋದಿಲ್ಲ, ತುಂಡಾಗಂತ ವಸ್ತುನೇ ಇಲ್ಲ. ಫೋರ್ ಇಯರ್ಸ್ ಯೂಸ್ ಬರುತ್ತೆ ಸಾಕಂಕಲ್. ಒನ್ ಮಂತ್ ಮೊಬೈಲ್ ಕರೆನ್ಸಿ ಹಾಕ್ಸ್ಲಿಕ್ಕೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಹಾಕ್ತೀರಾ, ಬರೋದು ಇಪ್ಪತ್ತೆಂಟೇ ದಿನ ಅಂಕಲ್. ನೆಟ್ ಬ್ಯಾಕ್ ಎಕ್ಸ್ಟ್ರಾ ಹಾಕ್ಸ್ಕೋತೀರಾ ಖಾಲಿ ಆಗಿದೆ ಅಂತ. ಆದ್ರೆ ಇದಕ್ಕೆ ಹಾಕೋ ತ್ರೀ ಫಿಫ್ಟಿನಲ್ಲಿ ಫೋರ್ ಇಯರ್ಸ್ ಯೂಸ್ ಮಾಡ್ಬೋದು. ಇಷ್ಟು ಯೋಚನೆ ಮಾಡಬೇಕು ಆಗಿರೋದು ಉದ್ದೇಶನೇ ಇಲ್ಲ, ಯಾಕಂದ್ರೆ ಇದು ಸ್ವದೇಶಿ ಸರ್. ಸ್ವದೇಶಿ ಪ್ರಾಡಕ್ಟಿಗೆ ಯೋಚನೆ ಮಾಡಬೇಡಿ, ವಿದೇಶಿ ಪ್ರಾಡಕ್ಟ್ಗಳಿಗೆ ಯೋಚನೆ ಮಾಡಿ. ಯಾಕಂದ್ರೆ ಅವ್ರು ಏನ್ ಐಟಮ್ ಒಳಗಡೆ ಇರುತ್ತೆ ಗೊತ್ತಿರಲ್ಲ. ಅದು ನಮ್ಮ ದೇಶದ ಐಟಮ್ ಬೆಳಿಬೇಕಂದ್ರೆ ನಾವು ಸ್ವಾವಲಂಬಿಗಳಾಗಿ ಯೂಸ್ ಮಾಡಬೇಕು. ನಾವೇ ಇಷ್ಟೊಂದು ನೆಗೆಟಿವ್ ಆಗಿದ್ದಾಗ ದೇಶ ಎಲ್ಲಿಂದ ಬೆಳೀದು?
ಅವ್ರು ಹೇಳೋದು ಯಾವುದೇ ತೆಗೀರಿ, ಸ್ವದೇಶಿ ತೆಗೀರಿ ಅಂತ. ಸೂಪರ್. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಬಗೆಯ ಮಿಕ್ಸ್ಚರ್ಸ್ ಇದೆ ನೋಡಿ. ಫ್ರೆಂಡ್ಸ್ ನೋಡಿ, ಸರ್ವಶಕ್ತಿಯವರ ಎಲ್ಲ ಬಗೆಯ ಮಸಾಲಗಳು, ಚಿಕನ್ ಮಸಾಲ, ಫಿಶ್ ಮಸಾಲ, ಕಬಾಬ್ ಮಸಾಲ, ಸಾಂಬಾರು ಹುಡಿ ಎಲ್ಲ ಇದೆ ಇವರ ಹತ್ರ ನೋಡಿ. Chicken kebab powder. Friends, ಇದು ನಮ್ಮ ಭಟ್ ಅಂಡ್ ಭಟ್ ಅವರ ಸ್ಟಾಲ್ ನೋಡಿ. ಇವ್ರ ಹತ್ರ ಸಹ ಬೇರೆ ಬೇರೆ ಮಿಕ್ಸ್ಚರ್ಗಳು, ಚಕ್ಕುಲಿ ಎಲ್ಲ ಇದೆ ನೋಡಿ. ಭಟ್ ಅಂಡ್ ಭಟ್ ನಮ್ಮ ಯೂಟ್ಯೂಬ್ನ ವೆರಿ ಫೇಮಸ್ ಯೂಟ್ಯೂಬರ್ ಹಾಗೂ ಇವರೀಗ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ಬಗೆಯ ಉಪ್ಪಿನಕಾಯಿ, ಸ್ನ್ಯಾಕ್ಸ್ ಮತ್ತು ಮಸಾಲ ಪದಾರ್ಥಗಳು ನೋಡಿ, ಹಲ್ವಾ ಎಲ್ಲ ಇದೆ ಇವ್ರ ಹತ್ರ ನೋಡಿ. ಭಟ್ರು ಇಲ್ಲಿದ್ದಾರೆ, ಸುದರ್ಶನ್ ಭಟ್, ಇವರು ನಮ್ಮ ಕ್ಲೋಸ್ ಫ್ರೆಂಡ್ ನೋಡಿ.
ಇದು ತಾರಿ ಮಸಾಲ ಬೆಲ್ಲ.
ಮಸಾಲ ಬೆಲ್ಲನ?
ಹಾಂ, ನೆಗಡಿ, ಕೆಮ್ಮು, ಕಫ, ಶೀತ.
ತಾರಿ ಅಂದರೆ ತಾಳೆ ಬೊಂಡ. Okay okay.
ಅಲ್ಲಿದೆಲ್ಲ.
ಇದು ತಾಳೆ ಬೆಲ್ಲ ಫ್ರೆಂಡ್ಸ್. ಇದರಲ್ಲಿ ಶುಂಠಿ, ತುಳಸಿ, ಪೆಪ್ಪರ್ ಎಲ್ಲ ಇದೆ ಆಯಿತಾ. ಇದು ಶೀತ ಆದರೆ ತುಂಬ ಒಳ್ಳೆಯದು. ನೋಡಿ, ಪ್ರೈಮ್ ಮಸಾಲ ಅವರ ಮಸಾಲಾ ಸ್ಟಾಲ್. ಇಲ್ಲಿ ಇವರ ಹತ್ರ ಬೇರೆ ಬೇರೆ ನಮೂನೆಯ masala, fish fry, chicken kebab, chicken masala ಎಲ್ಲ ಇದೆ. ಇದು ನೋಡಿ ನಿತ್ಯ ಅವರ ಸ್ಟಾಲು. ಇವರು ನಿತ್ಯ ಚಪಾತಿ ತುಂಬ ಫೇಮಸ್. ಇವ್ರ ಹತ್ರ ಬೇರೆ ಸಹ ಇದೆ ನೋಡಿ, ಬೇರೆ ಬೇರೆ ಬಿಸ್ಕೆಟ್ಸ್, ಕುಕ್ಕೀಸ್ ಮತ್ತು ರಾಗಿ ಚಪಾತಿ, ಗೋಧಿ ಚಪಾತಿ ಎಲ್ಲ ಇದೆ. ಪಕ್ಷಿ ಪ್ರದರ್ಶನ. ಬನ್ನಿ ಫ್ರೆಂಡ್ಸ್, ಈ ಗಟ್ಟಿ ಸಮಾಜ ಹಾಲಿನ ಗ್ರೌಂಡ್ ಫ್ಲೋರಲ್ಲಿ ಈ ಪಕ್ಷಿ ಪ್ರದರ್ಶನ ಆಗ್ತಾ ಇದೆ. ನೋಡಿ, ಇಲ್ಲಿ ಎಂಟ್ರೆನ್ಸಲ್ಲಿ ಖಾದಿ ಉದ್ಯಮದ ಒಂದು ಸೀರೆ ಮಾಡುವ ಒಂದು ಮಷಿನ್ ಇಟ್ಟಿದ್ದಾರೆ. ಇದನ್ನು ಕೈಯಲ್ಲಿ ಮಾಡುವಂಥದ್ದು. ನೋಡಿ, ಮೊದಲಿನ ಕಾಲದಲ್ಲಿ ಇದರಿಂದನೇ ಸೀರೆ ಮಾಡ್ತಾ ಇದ್ರು, ಈಗ ಸಹ ಮಾಡ್ತಿದ್ದಾರೆ ನೋಡಿ. ಇದು ನೋಡಿ, ನೂಲನ್ನು ಮಾಡುವಂಥ ಒಂದು ಯಂತ್ರ. ನೋಡಿ ಫ್ರೆಂಡ್ಸ್, ಇದೆಲ್ಲ ಹಳೆಯ ಕಾಲದ ಒಂದು ಯಂತ್ರಗಳು, ವಿಂಟೇಜ್ ಪೀಸ್ ಅಂತ ಹೇಳಬೇಕು. ಈಗೆಲ್ಲ ಬೇರೆ ಬೇರೆ ಮೆಷಿನ್ಗಳು ಬಂದಿದ್ದಾವೆ ನೋಡಿ. ಹ್ಯಾಂಡ್ಮೇಡ್ ಬುಟ್ಟಿಗಳು. ಇದು ಬಿದಿರಿನ ಬುಟ್ಟಿ ಅಲ್ಲ, ಇದೊಂದು ಮರದಿಂದ ಮಾಡುವಂಥ ಬುಟ್ಟಿಗಳು ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬೇರೆ ಬೇರೆ ಪಕ್ಷಿಗಳಿದೆ ನೋಡಿ. ಪಾರಿವಾಳಗಳು ನೋಡಿ, ಗಿಳಿಗಳು ನೋಡಿ. ಗಿಳಿಗಳಂದ್ರೆ ಎಲ್ಲರಿಗೂ ಇಷ್ಟ ನೋಡಿ. ಬೇರೆ ಬೇರೆ ಕಲರಿನ ಗಿಳಿಗಳುಂಟು. ಲವ್ ಬರ್ಡ್ಸ್ ಇದೆ. ಫ್ರೆಂಡ್ಸ್, ಇಲ್ಲಿ ನೋಡಿ ಸೆಲ್ಫಿ ಕೌಂಟರ್, ಒಬ್ಬರಿಗೆ ನೂರು ರೂಪಾಯಿ ಆಯಿತಾ. ಇಲ್ಲಿ ಸೆಲ್ಫಿ ತೆಗಿಬೋದು ಮೊಬೈಲ್ ಕೊಟ್ಟು. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಒಂದು ವಿಡಿಯೋ ಮಾಡಿ ಕೊಡ್ತಾರೆ. ಅದು ಸಹ ನೀವು ಒಂದು ಈ ಎರಡು ಗಿಳಿಗಳನ್ನು ಕೈಯಲ್ಲಿಟ್ಟು ವಿಡಿಯೋ ಮಾಡ್ಬೋದು ನೋಡಿ. ಮೊಲ ಹಾಗೂ ನೋಡಿ ಕೋಳಿ, ನಾಟಿ ಕೋಳಿ. ಈ ನಾಟಿ ಕೋಳಿಲಿ ಸಹ ಬೇರೆ ಬೇರೆ ಜಾತಿಯ ಕೋಳಿಗಳುಂಟು ನೋಡಿ. ಇದೊಂದು ಬೇರೆ ಥರನೇ ಕೋಳಿ ನೋಡಿ, ಹೇಗೆ ಕಾಣ್ತಾ ಉಂಟಂತ. ಅದರ ತಲೆ ಮೇಲೆ ಕೂದಲು ನೋಡಿ ಅಂತೆ, ಸೂಪರ್ ಆಗಿದೆ ಆಯ್ತಾ. ಇದು ನೋಡಿ, ಇದೊಂದು ಬೇರೆ ಬಗೆಯ ಕಾಡು ಕೋಳಿ, ಇದು ಬಾತುಕೋಳಿ ನೋಡಿ. ಹುಂಜ, ಕಾಡು ಕೋಳಿ.
ನೋಡಿ ಫ್ರೆಂಡ್ಸ್, ಕೃಷಿ ಮೇಳದಲ್ಲಿ ಎಲ್ಲ ಸಹ ಇದೆ. ಬೆಕ್ಕುಗಳು, ಮೀನುಗಳು ನೋಡಿ, ಸಣ್ಣ ಸಣ್ಣ ಮೀನುಗಳು, ಎಕ್ವೇರಿಯಮಲ್ಲಿ ಮನೆಯಲ್ಲಿ ಸಾಕುವಂಥ ಮೀನು ಮೀನುಗಳ ಮಾರಾಟ ಸಹ ಇದೆ. ನೋಡಿ, ಮೀನುಗಳು ಒಂದಕ್ಕಿಂತ ಒಂದು ಚಂದ ಉಂಟಾಯ್ತಾ, ಸೂಪರ್. ಫ್ರೆಂಡ್ಸ್ ನೋಡಿ, ಇಲ್ಲಿ ಹೊರಗೆ ಫುಡ್ ಕೋರ್ಟು, ಎಲ್ಲ ಬಗೆಯ ಆಹಾರ ಮಳಿಗೆಗಳು ಇಲ್ಲಿತ್ತು. ನೋಡಿ, ಸ್ವೀಟ್ಗಳು, ಹಲಸಿನ ಹೋಳಿಗೆ, ಮೊಮೋ ಸ್ಟಾಲ್. ನೋಡಿ, ಜನವೋ ಜನ ಇಲ್ಲಿ ಕೊನೆಯ ದಿನ. ಸೊ ಫ್ರೆಂಡ್ಸ್, ಈ ಕೃಷಿ ಉತ್ಸವಕ್ಕೆ, ತೊಕ್ಕೊಟ್ಟುವಿನಾದ ಉಳ್ಳಾಳ ಕೃಷಿ ಉತ್ಸವಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನೋಡಿ, ಇಲ್ಲಿ ಜನವೋ ಜನ ಸೇರಿದ್ರಾಯ್ತಾ. ಫ್ರೆಂಡ್ಸ್, ಎಂತ ಗೊತ್ತುಂಟಾ? ನೋಡಿ, ಇವರ ವಿಡಿಯೋ ಮಾಡಲಿಕ್ಕೆ ಪುನಃ ನಾನು ಒಳಗಡೆ ಬಂದೆ. ನೋಡಿ ಹೇಗೆ ಮಾಡ್ತಿದ್ದಾರೆ ಅಂತ. ನೋಡಿ, ಕೈಯಲ್ಲೇ ಮಾಡುವಂಥ ಒಂದು ಖಾದಿ ಉದ್ಯಮ. ಇಲ್ಲಿ ನೋಡಿ ಫ್ರೆಂಡ್ಸ್, ಗಿಲ್ಲಿ ಒಟ್ಟಿಗೆ ಇಲ್ಲಿ ಸೆಲ್ಫಿ ತೆಗಿಲಿಕ್ಕೆ, ವಿಡಿಯೋ ಮಾಡಲಿಕ್ಕೆ ನೋಡಿ ಇಲ್ಲಿ ಜನವೋ ಜನ ಸೇರಿದ್ರು. ನೋಡಿ, ಮೂಗಿ ಬಿಟ್ಟಿದ್ದಾರೆ ಹಾಗೆ ಹೇಳ್ತಾರಲ್ಲ, ಅಷ್ಟು ಜನ ಸೇರಿದ್ರೆ ಆಯ್ತಾ ಇಲ್ಲಿ ಫೋಟೋ ತೆಗಿಲಿಕ್ಕೆ. ನೋಡಿ, ಒಬ್ರಿಗಿಂತ ಒಬ್ರು ಮೇಲಾಯ್ತಾ. ಸೊ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮಂಗಳೂರಲ್ಲಿ ಯಾವುದೇ ಇವೆಂಟ್ ಆದರೂ ಕೂಡ ನಾನು ಹೋಗಿ ಕವರ್ ಮಾಡ್ತಾ ಇರ್ತೀನಿ. Okay friends, thank you, thank you for watching, bye.